ಹೂವಿನ ಬಟ್ಲಲ್ಲಿ ಕಿತ್ತು ತಂದೆ ನಕ್ಷತ್ರನೆಲ್ಲ, ಕಟ್ಟಿ ಮುಗ್ಸೋ ಹೊತ್ತಿಗೆ ಬೆಳಕಾದೋಯ್ತಲ್ಲ, ಎಲ್ಲ ಮಾಯವಾಯ್ತಲ್ಲ.
ಆ ಸರ್ವಶಕ್ತಿಯ ಕೃಪೆ ಅನ್ಸುತ್ತೆ. ಇನ್ನೇನು ಮುಗೀತು, ನಾವು ಮುಂದೆ ಏನೂ ಮಾಡೋಕ್ಕಾಗಲ್ಲ ಅಂತ ಬೇಜಾರಲ್ಲಿರ್ಬೇಕಾದ್ರೆ ಈ ವ್ಯಕ್ತಿ ಇಷ್ಟು ದಿನ ಅದೆಲ್ಲಿದ್ನೋ ಗೊತ್ತಿಲ್ಲ, ಆದ್ರೆ ಈಗ ಮುಂದೆ ಬಂದಿದ್ದಾನೆ. ಸಾಕ್ಷಿ ತಾನೇ ಕೇಳ್ತಾ ಇದ್ರಿ, ಸಾಕ್ಷಿ ತಾನೇ ಬೇಕಿತ್ತು ನಿಮ್ಗೆಲ್ಲ. ಈಗ ಒಂದು ಜೀವಂತ ಸಾಕ್ಷಿ ಮುಂದೆ ಇದೆ, ಈಗ ನ್ಯಾಯ ಇಸ್ಕೊಡಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Dream Karnataka YouTube channel. ನಾನು ನಿಮ್ಮ ನವೀನ್ ಕುಮಾರ್. ಎಮ್ ಡಿ Sameer ರಾಜ್ಯಾದ್ಯಂತ ಸುದ್ದಿಯಲ್ಲಿರುವ ಒಬ್ಬ ಯೂಟ್ಯೂಬರು. Dharmasthala ಆರ್ ಆರ್ ಈ ವಿಡಿಯೋ ಮಾಡಿದ್ಮೇಲಂತೂ ಹೆವಿ ಪೀಕಲ್ಲಿರುವಂಥ ಯೂಟ್ಯೂಬರು. ಅದಾದ್ಮೇಲೆ ಸಾಕ್ಷಿ ನಾಕ್ಷ ಅಂತ ಒಂದು ವಿಡಿಯೋ ಮಾಡಿದ್ರು. ಮತ್ತು ಇವಾಗ Dharmasthala ಸೀರಿಯಲ್ ಕಿಲ್ಲರ್ ಅಂತ ಒಂದು ವಿಡಿಯೋ ಮಾಡಿದ್ದಾರೆ. ಅದು ಯಾವ ಮಟ್ಟಕ್ಕೆ ಸುದ್ದಿ ಆಗ್ತಾಯಿದೆ ಅಂದರೆ ರಾಜ್ಯಾದ್ಯಂತ ತುಂಬ ಸೆನ್ಸೇಷನ್ ಕ್ರಿಯೇಟ್ ಮಾಡಿದೆ ಅಂತ ಹೇಳ್ಬೋದು. ಈ ವಿಡಿಯೋದಲ್ಲಿ ಏನಪ್ಪ ಮಾಡಿದ್ದಾರೆ ಅವರು ಅಂದರೆ, ನೇರವಾಗಿ ಹೆಸರುಗಳನ್ನ ಬಳಸ್ಕೊಬಿಟ್ಟಿದ್ದಾರೆ. ಕಳೆದ ವಿಡಿಯೋಗಳಲ್ಲಿ ಇಂಡೈರೆಕ್ಟಾಗಿ ಬಳಸಿದರು, ಗೌಡ್ರು ಗೌಡ್ರು ಫ್ಯಾಮಿಲಿ ಈ ಥರ ಬಳಸಿದರು. ಆದರೆ ಈ ವಿಡಿಯೋದಲ್ಲಿ ನೇರವಾಗಿ ಅಟ್ಯಾಕ್ ಮಾಡಿ ಹೆಸರುಗಳನ್ನ ಬಳಸಿದ್ದಾರೆ, ಇಂತಿಂಥವರೇ ಮಾಡಿಸಿದ್ದಾರೆ, ಹಿಂಗೆ ಹಿಂಗೆ ಆಗಿದೆ ಅಂತ. ಅದರಿಂದ ಕಾನೂನು ತೊಡಕಾಗುತ್ತಾ? ನಮ್ಮ ದೇಶದ ಕಾನೂನು ಮೇಜರಾಗಿ ಕೇಳೋದು ಸಾಕ್ಷಿ ಪುರಾವೆಗಳನ್ನ ಕೇಳುತ್ತೆ. ಅದರಿಂದ ಏನೋ ಸಮಸ್ಯೆಗಳಾಗುತ್ತಾ? ಈಗ ಆಲ್ರೆಡಿ Dharmasthala ದಲ್ಲಿ ಕೇಸ್ ಫೈಲ್ ಆಗಿದೆ, ಮತ್ತು ಮಾನನಷ್ಟ ಮೊಕದ್ದಮೆ ಕೇಸ್ ಕೂಡ ಫೈಲ್ ಆಗಿದೆ. ಎ ಐ ತಂತ್ರಜ್ಞಾನ ಬಳಸ್ಕೊಂಡು ಸುಳ್ಳು ಸುದ್ದಿಗಳನ್ನ ಪ್ರಸಾರ ಮಾಡ್ತಾ ಇದ್ದಾರೆ, ನಮಗೆ ಹಾನಿ ಮಾಡ್ತಾ ಇದ್ದಾರೆ ಅಂತ ಕೇಸ್ ಫೈಲ್ ಆಗಿದೆ. ಅದರಿಂದ ಸಂಕಷ್ಟ ಸಿಲುಕ್ತಾರ? ವಿಡಿಯೋ ಮಾಡೋ ಆತ್ರದಲ್ಲಿ ಎಡುವುದರ? ಅವ್ರು ಮಾಡೋ ವಿಡಿಯೋ ಮಾತ್ರ ತುಂಬ ಅದ್ಭುತ ಮಾಡ್ತಾರೆ. ಎ ತಂತ್ರಜ್ಞಾನ ಇರ್ಬೋದು, ಅವ್ರು ಕೊಡೋ ಕ್ವಾಲಿಟಿ ವೀಡಿಯೋಸ್ ಇರ್ಬೋದು, ತುಂಬ ಮನ ಮುಟ್ಟೋ ಥರ ಮಾಡುತ್ತೆ. ಅದರಲ್ಲೇನು ಡೌಟೇ ಬೇಡ. ಏನಾದರೂ ಮಾಡೋ ಇದ್ರೆ ಫೋರ್ಸಲ್ಲಿ ಏನಾದ್ರು ಎಡಬಿಟ್ರೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಮತ್ತು ಇವಾಗ ಕೋರ್ಟ್ಗೊಬ್ರು ಬಂದಿದ್ದಾರೆ. ಕೋರ್ಟು ನಮಗೆ ಭದ್ರತೆ ಕೊಟ್ಟರೆ ಹಾಗೂ ರಕ್ಷಣೆ ಕೊಟ್ಟರೆ ಊತಾಕಿರುವ ಬಾಡಿಗಳು ಹೆಣಗಳನ್ನ ನಾನು ತೋರಿಸ್ತೀನಿ ಅಂತ ಹೇಳಿದ್ದಾರೆ. ಅವ್ರೇನಾದರೂ ಕೋರ್ಟ್ಗೆ ಹೋಗೋಕೆ ಮುಂಚೆ ಎಮ್ ಡಿ Sameer ಅವ್ರನ್ನ ಭೇಟಿಯಾಗಿದ್ರಾ? ಎಮ್ ಡಿ Sameer ಅವ್ರ ಜೊತೆ ಎಲ್ಲನೂ ಹಂಚ್ಕೊಂಡಿದ್ದೀರಾ? ಏನೋ ನಡೆದಿದೆ ವಿಷಯಗಳನ್ನೇನಾದರೂ ನಡೆದಿದ್ರೆ ಅದನ್ನು ಕೂಡ ಹೇಳ್ಬೇಕಾಗತ್ತೆ. ನಮ್ಮ ದೇಶದ ಕಾನೂನು ಅಂದರೆ ಸ್ವಲ್ಪ ಲೇಟ್ ಆಗ್ಬೋದು, ಆದರೆ ತಪ್ಪಿತಸ್ಥರು ಯಾವುದೇ ಕಾರಣಕ್ಕೂ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ದೊಡ್ಡ ದೊಡ್ಡ ರಾಜಕಾರಣಿಗಳೇ ನೋಡಿರ್ಬೋದು ನೀವು, ಇಂತಿಂಥವ್ರಿಗೆ ಶಿಕ್ಷೆಗಳಾಗಿದೆ, ಇನ್ನಿವ್ರಿಗಾಗಲ್ವಾ? ಆಗುತ್ತೆ. ಕೋರ್ಟಲ್ಲಿ ಸ್ವಲ್ಪ ತಡೆ ಆಗ್ಬೋದು. ಸಾಕ್ಷಿಗಳು ಏನೇ ಆದರೂ ಕೂಡ ನಂಬಿಕೆ ಇಡಬೇಕು ಒಂದು ಕಾನೂನು ಮೇಲೆ, ಶಿಕ್ಷೆ ಆಗೇ ಆಗುತ್ತೆ. ಆದರೆ ನ್ಯಾಯ ಕೊಡಿಸುವ ಆತ್ರದಲ್ಲಿ ಎಡವಕ್ಕೆ ಹೋಗ್ಬಾರ್ದು. ಇದು ಆಗಿದೆ Sameer ವಿಡಿಯೋದಲ್ಲಿ. ಆ ಉದ್ದೇಶದಿಂದ ನಾನು ಇತಿಮಿತಿಯಲ್ಲಿ ವಿಡಿಯೋಗಳನ್ನ ಮಾಡ್ತಾ ಇರೋದು, ಇನ್ನೇನು ಇಲ್ಲ. ದಯವಿಟ್ಟು ಯಾರೋ ಫಸ್ಟ್ ಟೈಮ್ ಚಾನಲ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿ ಲೈಕ್ ಮಾಡಿ. ಮುಂದಿನ ವಿಡಿಯೋ ಸಿಗೋರು ನೋಡ್ತಾ ಇರಿ Dream Karnataka YouTube channel.
Vote ಬಾ.